ನಮಸ್ಕಾರ ಸ್ನೇಹಿತರೆ, ನ್ಯೂಸ್ ಇನ್ಫೋ ಮಾಸ್ಟರ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ಒಂದು ಅದ್ಭುತವಾದಂತಹ ಹಣಕಾಸು ಉಳಿತಾಯ ಯೋಜನೆಯ ಬಗ್ಗೆ ಮಾಹಿತಿಯನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪೋಷಕರು ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಕಾಳಜಿ ಮತ್ತು ಯೋಚನೆ ಮಾಡುವಂಥದ್ದು ಸರ್ವೇ ಸಾಮಾನ್ಯ. ಹಿಂದೆಲ್ಲ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ರೆ ಸಾಕು, ಮುಂದಿನದನ್ನ ಅವರೇ ನೋಡ್ಕೊಳ್ತಾರೆ ಅನ್ನುವಂಥ ಒಂದು ಯೋಚನೆ ಇತ್ತು. ಹಾಗಾಗಿ ಪೋಷಕರ ದುಡಿಮೆ ಮತ್ತೆ ಅವರ ಉಳಿತಾಯ ಏನಿದ್ರೂ ಕೂಡ ತಮ್ಮ ಮಕ್ಕಳ ಒಂದು ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚಾಗಿ ಅವರು ವಿನಿಯೋಗ ಮಾಡ್ತಾ ಇದ್ರು. ಇನ್ನು ಮುಂದುವರಿತಾ ಹೆಣ್ಮಕ್ಳೇನಾದ್ರೂ ಮನೆಯಲ್ಲಿ ಇದ್ರೆ ಅವರ ಮದುವೆಗೋಸ್ಕರ ಮತ್ತೆ ಹೈಯರ್ ಸ್ಟಡೀಸ್ಗೋಸ್ಕರ ಒಂದಷ್ಟು ದುಡ್ಡನ್ನ ಮೀಸಲಾಗಿ ಇಡ್ತಾ ಇದ್ರು. ಈಗ ಕಾಲ ಬದಲಾಗಿದೆ. ಪೋಷಕರು ತಮ್ಮ ಮಕ್ಕಳ ವಿದ್ಯಾಭ್ಯಾಸ ಅಥವಾ ಮದುವೆವರೆಗಿನ ಮಾತ್ರ ಭವಿಷ್ಯದ ಬಗ್ಗೆ ಯೋಚನೆ ಮಾಡೋದಲ್ಲ, ತಮ್ಮ ಮಕ್ಕಳ ನಿವೃತ್ತಿಯ ಜೀವನದವರೆಗೂ ಕೂಡ ಅವರು ತಮ್ಮ ಆಲೋಚನೆಯನ್ನ ವಿಸ್ತರಿಸಬಹುದು. ಬರೀ ಆಲೋಚನೆಯನ್ನ ವಿಸ್ತಾರ ಮಾಡೋದಷ್ಟೇ ಅಲ್ಲ, ತಮ್ಮ ಮಕ್ಕಳ ನಿವೃತ್ತಿ ಜೀವನದಲ್ಲಿ ಅವರು ಬಹಳ ಸುರಕ್ಷಿತವಾಗಿ, ಕ್ಷೇಮವಾಗಿ, ಯಾವುದೇ ಆತಂಕ ಇಲ್ಲದೆ, ಒತ್ತಡ ಇಲ್ಲದೆ ಕಳಿಬೇಕು ಅನ್ನುವಂಥ ಒಂದು ಪ್ರಯತ್ನಕ್ಕೆ ಪೋಷಕರು ಕೊಡುಗೆಯನ್ನ ಕೊಡಬಹುದು. ಈಗ ನೋಡಿ, ಯಾವುದೇ ಒಂದು ಮಗು ಬೆಳೆದು ಅದರ ವಿದ್ಯಾಭ್ಯಾಸ ಪೂರ್ಣಗೊಳಿಸಿ ಅದೊಂದು ಕೆಲಸಕ್ಕೆ ಸೇರಬೇಕು ಅಂತಂದ್ರೆ ಕನಿಷ್ಠ 25 ವರ್ಷ ಆದ್ರೂ ಬೇಕು. 25 ವರ್ಷದ ನಂತರ ಮಕ್ಕಳು ಸಾಮಾನ್ಯವಾಗಿ ದುಡಿಯೋದಕ್ಕೆ ಶುರು ಮಾಡ್ತಾರೆ. 25 ವರ್ಷದ ನಂತರ ಮಕ್ಕಳ ಜವಾಬ್ದಾರಿ ಕೂಡ ಜಾಸ್ತಿ ಆಗತ್ತೆ. ಮದುವೆ ಆಗ್ಬೇಕು, ಅದಾದ ನಂತರ ಅವ್ರಿಗೂ ಕೂಡ ಮಕ್ಕಳಾಗತ್ತೆ. ಆ ಮಕ್ಕಳ ವಿದ್ಯಾಭ್ಯಾಸ, ಮನೆ ಕಟ್ಟಬೇಕು, ವೆಹಿಕಲ್ ತಗೋಬೇಕು, ಈ ರೀತಿ ನಾನಾ ಖರ್ಚುಗಳ ಮಧ್ಯೆ ಯುವಕರು ತಮ್ಮ ಒಂದು ವೃದ್ಧಾಪ್ಯದ ಅಥವಾ ನಿವೃತ್ತಿಯ ಬಗ್ಗೆ ಆಲೋಚನೆ ಮಾಡುವಂಥದ್ದು, ನಿವೃತ್ತಿಯ ನಂತರ ಜೀವನ ಸುಗಮವಾಗಬೇಕು, ಸುಸ್ಥಿರವಾಗಬೇಕು ಅನ್ನುವಂಥ ಪ್ರಯತ್ನವನ್ನ ಪಡೋದ್ರ ಹೊತ್ತಿಗೆ ಅವ್ರು ಅದಕ್ಕೋಸ್ಕರ ಒಂದಷ್ಟು ದುಡ್ಡು ಎತ್ತಿಡೋದು, ಅದಕ್ಕೋಸ್ಕರ ಒಂದಷ್ಟು ಉಳಿತಾಯ ಮಾಡೋದ್ರ ಹೊತ್ತಿಗೆ 30-35 ವರ್ಷ ಕಳೆದೇ ಹೋಗ್ಬೋದು. ಅದಾದ್ಮೇಲೆ ಉಳಿದ ಅಲ್ಪ ಸ್ವಲ್ಪ ವರ್ಷಗಳಲ್ಲಿ ಹೆಚ್ಚಿನ ಉಳಿತಾಯ ಏನು ಮಾಡೋದಕ್ಕಾಗೋದಿಲ್ಲ. ಮತ್ತೆ ಈಗಿರುವಂತಹ ಹಣದುಬ್ಬರವನ್ನ ಗಮನದಲ್ಲಿಟ್ಕೊಂಡ್ರೆ ಎಷ್ಟು ಹಣ ಕೂಡಿಟ್ರು ಕೂಡ ನಮ್ಮ 60 ವರ್ಷಕ್ಕೆ ಅದು ಬಹಳ ಕಡಿಮೆ ಅಂತ ಅನ್ಸುತ್ತೆ. ಸೊ ಈ ಒಂದು ನಿಟ್ಟಿನಲ್ಲಿ ಮಕ್ಕಳಿಗೆ ಅಂದ್ರೆ ಸಣ್ಣ ವಯಸ್ಸಿನಲ್ಲೇ ಹಣದ ಸರಿಯಾದ ಉಳಿತಾಯವನ್ನ ಪ್ರೋತ್ಸಾಹ ಮಾಡೋದಕ್ಕೋಸ್ಕರ ತಂದೆ ತಾಯಿಗಳು ತಮ್ಮ ಮಕ್ಕಳ ಒಂದು ನಿವೃತ್ತಿ ಕಾಲಕ್ಕೆ ಹಣಕಾಸು ಭದ್ರತೆಯನ್ನ ಪಡೆಯೋದಕ್ಕೋಸ್ಕರ ಒಂದು ಸ್ಕೀಮನ್ನ ಜಾರಿಗೆ ತಂದಿದೆ. ನ್ಯಾಷನಲ್ ಪೆನ್ಷನ್ ಸಿಸ್ಟಮ್ ಅಂದ್ರೆ NPS ಇದೆಯಲ್ಲ, ಈ NPS ಅನ್ನುವಂಥದ್ದು ಉತ್ತಮ ಜನಪ್ರಿಯ ಯೋಜನೆಗಳನ್ನ ಜಾರಿಗೆ ತರ್ತಾ ಇದೆ. ಅದೇ NPS ವಾತ್ಸಲ್ಯ ಅನ್ನುವಂಥ ಒಂದು ಹೊಸ ಸ್ಕೀಮ್. ಈ ಸ್ಕೀಮ್ ಬಗ್ಗೆ ಹೇಳಬೇಕು ಅಂತಂದ್ರೆ 2024ರ ಸೆಪ್ಟೆಂಬರ್ ತಿಂಗಳಲ್ಲಿ ಈ ಒಂದು NPS ವಾತ್ಸಲ್ಯ ಅನ್ನುವಂಥ ಸ್ಕೀಮ್ ಜಾರಿಗೆ ಬಂತು.
ಈಗಾಗಲೇ ಹೇಳಿರೋ ಹಾಗೆ ಇದೊಂದು ವಿಶಿಷ್ಟವಾದಂತಹ ಪಿಂಚಣಿ ಯೋಜನೆ ಅಂತ ಹೇಳಬಹುದು. ಪೋಷಕರು ಅಂದ್ರೆ ತಂದೆ ತಾಯಿಗಳು ತಮ್ಮ ಮಕ್ಕಳ ಹೆಸರಿನಲ್ಲಿ ಖಾತೆಯನ್ನ ತೆಗಿಬಹುದು. ನಿಮ್ಮ ಮಗು ಮುಂದೆ ಬೆಳೆದು ದೊಡ್ಡವನಾಗಿ ಅದಕ್ಕೆ 60 ವರ್ಷ ಆಗೋ ಹೊತ್ತಿಗೆ ಸುಮಾರು 100 ಕೋಟಿ ರೂಪಾಯಿ ನಿಮ್ಮ ಮಗು ಕೈಯಲ್ಲಿ ಇರಬೇಕು ಅನ್ನುವಂಥ ಆಲೋಚನೆ ನಿಮ್ದೇನಾಗಿದ್ರೆ ಅದಕ್ಕೆ ಒಂದು ಬೆಸ್ಟ್ ಸ್ಕೀಮ್ ಅಂತಂದ್ರೆ ಈ NPS ವಾತ್ಸಲ್ಯ ಯೋಜನೆ. ಈ ಯೋಜನೆಯಲ್ಲಿ ತಂದೆ ತಾಯಿಗಳು ತಮ್ಮ ಮಗು 18 ವರ್ಷ ತುಂಬುವವರೆಗೂ ಕೂಡ ತಂದೆ ತಾಯಿಗಳೇ ಖುದ್ದು ಮಕ್ಕಳ ಹೆಸರಿನಲ್ಲಿ ಹಣವನ್ನು ಜಮೆ ಮಾಡ್ತಾರೆ. ಕನಿಷ್ಠ 1,000 ರೂಪಾಯಿ ಇದಕ್ಕೆ ಜಮೆ ಮಾಡ್ತಾ ಹೋಗಬೇಕು. ಗರಿಷ್ಠ ಮಿತಿ ಇರೋದಿಲ್ಲ, ಎಷ್ಟು ಬೇಕಾದರೂ ಅದಕ್ಕೆ ಹಣವನ್ನು ಜಮೆ ಮಾಡಬಹುದು. 18 ವರ್ಷ ಆದಮೇಲೆ ಆ ಒಂದು ಮಗು ಬೆಳೆದು ಏನು ಪ್ರೌಢಾವಸ್ಥೆಗೆ ಬಂದಿರುತ್ತಲ್ಲ, ಆಗ ಆ ಒಬ್ಬ ಯುವಕ ಅಥವಾ ಯುವತಿ ತಾನು ಆ ಒಂದು ಅಕೌಂಟನ್ನು ಮುಂದುವರಿಸ್ಕೊಂಡು ಹೋಗ್ಬೋದು. ಅಂದರೆ ತನ್ನ ಒಂದು ದುಡಿಮೆಯಲ್ಲಿ, ತನ್ನ ಒಂದು ದುಡಿಮೆಯ ಉಳಿತಾಯದಲ್ಲಿ 18 ವರ್ಷದ ನಂತರ ತಂದೆ ತಾಯಿಗಳು ಏನು ಈ NPS ವಾತ್ಸಲ್ಯ ಯೋಜನೆ ಅನ್ನುವಂಥ ಒಂದು ಅಕೌಂಟನ್ನು ಓಪನ್ ಮಾಡಿರ್ತಾರೆ, ಅದನ್ನು ಆ ಒಂದು ಯುವಕರು ಕಂಟಿನ್ಯೂ ಮಾಡ್ಕೊಂಡು ಹೋಗಬಹುದು. 18 ವರ್ಷಕ್ಕೆ ಪ್ರಾರಂಭ ಮಾಡಿ, ಅಂದರೆ 18 ವರ್ಷಕ್ಕೆ ಆ ಯುವಕ ಅಥವಾ ಯುವತಿ ಆ ಒಂದು ಅಕೌಂಟನ್ನು ಕಂಟಿನ್ಯೂ ಮಾಡಿಕೊಂಡು ಸುಮಾರು 60 ವರ್ಷದವರೆಗೂ ಕೂಡ ಇದರಲ್ಲಿ ಉಳಿತಾಯ ಮಾಡ್ತಾ ಹೋಗ್ಬೋದು. ಸೊ ತಂದೆ ತಾಯಿಗಳು ಉದಾಹರಣೆಗೆ ಒಂದು ವರ್ಷದಿಂದ ಆ ಮಗು ಒಂದು ವರ್ಷದಿಂದ ಆ ಒಂದು ಉಳಿತಾಯವನ್ನು ಪ್ರಾರಂಭ ಮಾಡಿದೆ ಅಂತಂದ್ರೆ 18 ವರ್ಷದವರೆಗೂ ತಂದೆ ತಾಯಿಗಳು ಹಣವನ್ನ ಕಟ್ತಾರೆ. ಅದಾದ ನಂತರ 18 ವರ್ಷದಿಂದ 60 ವರ್ಷದವರೆಗೂ ಖುದ್ದು ಯಾರ ಹೆಸರಿನಲ್ಲಿ ಅಕೌಂಟ್ ಇರುತ್ತೋ ಅವರೇ ಹಣವನ್ನ ಜಮೆ ಮಾಡ್ತಾರೆ. 60 ವರ್ಷ ತುಂಬ ಹೊತ್ತಿಗೆ ಸರಿಯಾಗಿ ಅಂದ್ರೆ ಸಾವಿರ ಸಾವಿರ ರೂಪಾಯಿ ಕಟ್ತಾ ಹೋದ್ರೂ ಕೂಡ ನಿಮಗೆ ಕೋಟ್ಯಾಂತರ ರೂಪಾಯಿ ಹಣ ನಿಮ್ಮ ಕೈಯಲ್ಲಿರುತ್ತೆ. ಈ ಮೂಲಕ ನಿವೃತ್ತಿಯನ್ನ ನೆಮ್ಮದಿಯಾಗಿ ಕಳೆಯುವಂತಹ ಒಂದು ಸದಾವಕಾಶ ಈ NPS ವಾತ್ಸಲ್ಯ ಯೋಜನೆಯಲ್ಲಿ ಇರುತ್ತೆ ಅಂತ ಹೇಳ್ಬೋದು. ಈ ಒಂದು NPS ವಾತ್ಸಲ್ಯ ಖಾತೆ ತೆರಿಬೇಕು ಅಂತಂದ್ರೆ ಯಾವ್ಯಾವ ದಾಖಲೆಗಳು ನಿಮ್ ಜೊತೆ ಇರಬೇಕು ಅಂತಂದ್ರೆ ಮಗುವಿನ ವಯಸ್ಸಿನ ಪುರಾವೆ, ಅಂದ್ರೆ ಎಷ್ಟು ವಯಸ್ಸಾಗಿದೆ ಅನ್ನುವಂಥ ಒಂದು ಕಡ್ಡಾಯವಾದಂತಹ ಪುರಾವೆ ಬೇಕು. ಇದಕ್ಕೆ ಮಗುವಿನ ಜನನ ಪ್ರಮಾಣ ಪತ್ರ ಅಥವಾ ಶಾಲೆಯ ಒಂದು ID card ಇವೆಲ್ಲವೂ ಕೂಡ ಕೆಲಸಕ್ಕೆ ಬರುತ್ತೆ. ಅಥವಾ ಮಾರ್ಕ್ಸ್ ಕಾರ್ಡ್, ಪ್ಯಾನ್ ಕಾರ್ಡ್ ಅಥವಾ ಪಾಸ್ಪೋರ್ಟ್ ಇಂಥವು ಕೂಡ ಒಂದು ಖಾತ್ರಿಯಾದಂಥ ದಾಖಲೆ ಆಗಿರುತ್ತೆ. ಹಾಗೆ ಪೋಷಕರ ಒಂದು ಗುರುತಿನ ಚೀಟಿ ಬೇಕು, ಅದರಲ್ಲೂ ಮುಖ್ಯವಾಗಿ ಆಧಾರ್ ಕಾರ್ಡ್ ಬೇಕೇ ಬೇಕು. ಹಾಗೆ DL, passport, voter ID ಇವೆಲ್ಲವೂ ಕೂಡ ಈ ಒಂದು ಅಕೌಂಟ್ ಓಪನ್ ಮಾಡೋದಕ್ಕೆ ಮಾನ್ಯ ಆಗಿರುವಂತಹ ಒಂದು ID card ಆಗಿರುತ್ತೆ. ಮತ್ತೆ ಪೋಷಕರ ಪ್ಯಾನ್ ಕಾರ್ಡ್ ಕಡ್ಡಾಯವಾಗಿ ಇರಲೇಬೇಕಾಗತ್ತೆ.
ನಿಮ್ಮ ಮಗುವಿಗೆ 18 ವರ್ಷ ತುಂಬಿದ ನಂತರ ಅದನ್ನ NPS grade 1ಗೆ ವರ್ಗಾಯಿಸಬಹುದು. NPS grade 1 ಅಂತಂದ್ರೆ ಮಗು ಅಪ್ರಾಪ್ತ ವಯಸ್ಸಾಗಿತ್ತು ಇಷ್ಟುವರೆಗೂ, ಈಗ ಪ್ರಾಪ್ತ ವಯಸ್ಸು ತುಂಬಿದೆ. ಹಾಗಾಗಿ 18 ವರ್ಷ ತುಂಬಿದ ನಂತರ 3 ತಿಂಗಳೊಳಗಾಗಿ ಆ ಒಬ್ಬ ಯುವಕ ಅಥವಾ ಯುವತಿಯ ಹೆಸರಿನಲ್ಲಿ KYCಯನ್ನ ಮಾಡಲಾಗುತ್ತೆ. ಪ್ರತಿ ತಿಂಗಳು 5,500 ರೂಪಾಯಿ ಏನಾದರೂ ಕಡ್ಡಾಯವಾಗಿ ಪ್ರತಿ ತಿಂಗಳು ಒಂದು ತಿಂಗಳು ಮಿಸ್ ಮಾಡ್ದಲೇ ನೀವೇನಾದರೂ ಕಟ್ಟಿದ್ದೇ ಆಗಿದ್ರೆ ಆ ಮಗು 1 ವರ್ಷದಿಂದ 60 ವರ್ಷದವರೆಗೂ 5,500 ರೂಪಾಯಿ ಅಂತೆ ಪ್ರತಿ ತಿಂಗಳು ಕಟ್ತಾ ಹೋದ್ರೆ 100 ಕೋಟಿ ರೂಪಾಯಿಯನ್ನ ನಿವೃತ್ತಿ ನಿಧಿಯಾಗಿ ನೀವು ಪಡ್ಕೊಳ್ಬಹುದು. ಹಾಗೆ ನೋಡಕ್ ಹೋದ್ರೆ 5,500 ರೂಪಾಯಿ ಅಂತ ದೊಡ್ಡ ಮೊತ್ತ ಏನು ಅಲ್ಲ, 100 ಕೋಟಿ ನಿಮ್ಮ ಕೈಗೆ ಸಿಗಬೇಕು ಅನ್ನೋದಾಗಿದ್ರೆ. ಹಾಗಾಗಿ ಇವತ್ತೇ ಈ ಕ್ಷಣವೇ ತಡ ಮಾಡದೆ NPS ವಾತ್ಸಲ್ಯ ನಿಧಿಯಲ್ಲಿ ನಿಮ್ಮ ಮಕ್ಕಳ ಹೆಸರಿನಲ್ಲಿ ಈ ಒಂದು ಹೂಡಿಕೆಯನ್ನ ಪ್ರಾರಂಭ ಮಾಡಿ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಭದ್ರ ಬುನಾದಿಯನ್ನ ಹಾಕಿ. ಈ ಸುದ್ದಿ ನಿಮಗೆ ಉಪಯುಕ್ತ ಅಂತ ಅನ್ಸಿದ್ರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಿಳಿಸಿ. ನಿಮ್ಮ ಸ್ನೇಹಿತರಿಗೂ ಕೂಡ ಈ ಸುದ್ದಿಯನ್ನ ಹಂಚಿಕೊಳ್ಳಿ. ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ನಮ್ಮ News Info Master Kannada ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿ ನಿರಂತರವಾಗಿ ನಮ್ಮ ಚಾನೆಲ್ಗೆ ಭೇಟಿ ಕೊಡ್ತಾ ಇರಿ. ಎಲ್ಲರಿಗೂ ನಮಸ್ಕಾರ.